Dubai market, Dubai market, Ras Al Khaimah, Fujairah, Sharjah, Ajman, Dubai, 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 Dubai.
Dubai.
ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಅಜಯ್ ಪೃಥ್ವಿ ಮಾತಾಡ್ತಾ ಇದ್ದೀನಿ. ಪುರುಷೋತ್ತಮನ ಪ್ರಸಂಗದಲ್ಲಿ ಪುರುಷೋತ್ತಮನಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಪುರುಷೋತ್ತಮನ ಪ್ರಸಂಗ ಅಂದ್ರೆ ಪುರುಷೋತ್ತಮನು ದುಬೈಗೆ ಹೋಗ್ಲಿಕ್ಕೆ ಅಂತ ತುಂಬಾ ಆಸೆ ಸರ್ ಪುರುಷೋತ್ತಮನಿಗೆ. ಸೊ ದುಬೈಗೆ ಅವ್ನು ಹೋಗ್ತಾನೆ ಇಲ್ವಾ, ಹೋಗಕ್ಕೆ ಏನೇನು ಸಮಸ್ಯೆಗಳು ಎದುರ್ಸ ಎದುರಿಸ್ಬೇಕಾಗ್ತದೆ ಮತ್ತು ಏನೇನು ಅಡ್ಡ ಬರ್ತದೆ, ಏನೇನು ವಿಘ್ನಗಳಿರ್ತವೆ, ಅದೇ ಪುರುಷೋತ್ತಮನ ಪ್ರಸಂಗ. ಸರ್ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಈಗ ಮೊನ್ನೆ ಡಾಕ್ಟ್ರೇಟ್ ಕೂಡ ಕೊಟ್ಟಿದ್ದಾರೆ ಅವರ ವರ್ಕ್ಗೆ. ತುಳುನಾಡ ಒಂದು ವೆರಿ ಬಿಗ್ ಲೆಜೆಂಡ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅವ್ರ ಅವ್ರಿಗೆ ನಮ್ಮ ತಂದೆ ದೊಡ್ಡ, ನಮ್ಮ ತಂದೆ ಅವ್ರಿಗೆ ತುಂಬಾ ದೊಡ್ಡ ಅಭಿಮಾನಿ. ಸೊ ಅವ್ರದ್ದೆಲ್ಲ ವರ್ಕ್ಸ್ ಕೂಡ ನಮ್ಮ ತಂದೆ ನೋಡಿದ್ದಾರೆ. ಸೊ ಅವ್ ಅವ್ರಿಗೆ ನಮ್ಮ ಬ್ಯಾನರ್ ಹೋಗಿ ಅಪ್ರೋಚ್ ಮಾಡಿದಾಗ ಈ ಥರ ಫಿಲಮ್ ಮಾಡ್ತೀನಿ ಅಂತ ಅವ್ರು ತುಂಬ ಹೃದಯದಿಂದ ಬಂದು ನಮಗೆ ಒಂದು ಫಿಲಮ್ ಮಾಡಿಕೊಟ್ಟಿದ್ದಾರೆ. ಇದು ಅವರ ಜೀವನದಲ್ಲಿ ಒಂದು ನಡೆದ ಒಂದು ನೈಜ ಘಟನೆ ಪುರುಷೋತ್ತಮನ ಪ್ರಸಂಗ. ಮತ್ತು ಅವ್ರ ಜೊತೆ ವರ್ಕ್ ಮಾಡಿದ್ದು ನನಗೆ ಒಂದು ಬ್ಲೆಸ್ಸಿಂಗು, ಆಪರ್ಚುನಿಟಿಗಿಂತ ಅದೊಂದು ಬ್ಲೆಸ್ಸಿಂಗು. ಅಚ್ಚು ಮಚ್ಚು ನಿನ್ನ ಕಂಡರೆ ಅಂತ ಒಂದು ಸಾಂಗ್ ಬಿಟ್ವಿ. ಅದು ನಕ ನಕುಲ್ ಅಭಯಂಕರ್ ನಮಗೆ ಮ್ಯೂಸಿಕ್ ಡೈರೆಕ್ಟರು. ಸೊ ಅದನ್ನ ಲಿರಿಕ್ಸ್ ಬರೆದಿದ್ದು ಜಯಂತ್ ಕಾಕಿನಿ. ಇದು ಅದು ಯೂಟ್ಯೂಬ್ಗಿಂತ ಸುಮಾರಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ಪುಷ್ ಆಗಿದೆ.
ಅಚ್ಚು ಮೆಚ್ಚು ನಿನ್ನ ಕಂಡರೆ, ನೀ ಏನೋ ಅಂದರೆ ಅಹ ತುಂಬಾ ಕರೆ.
ಇನ್ನೊಂದು ಮೂಡನ ನಾಡ ಬಂಗಾರ ಸೂರ್ಯ ಅಂತ ಅದು ಒಂದು ಟೈಟಲ್ ಸಾಂಗ್, ಅದು ಅದನ್ನು ಬರ್ತಿದ್ದು ಪದ್ಮಶ್ರೀ ಡಾಕ್ಟರ್ ದೊಡ್ಡರಂಗೇಗೌಡರು.
ಮೂಡಣ ನಾಡ ಬಂಗಾರ ಸೂರ್ಯ ಬೆಳಗುತ್ತಾ ಬಂದ ನಗು ನಗುತ್ತಾ ಬಾನಿನ ಹಣೆಗೆ.
ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಕೂಡ ಒಂದು ಮೋಟಿವೇಶನಲ್ ಸಾಂಗ್ ಬರೆದಿದ್ದಾರೆ. ಮತ್ತು ದೇವದಾಸ್ ಕಾಪಿಕಾಡ್ ಖುದ್ದಾಗಿ ಒಂದು ಸಾಂಗ್ ಲಿರಿಕ್ಸ್ ಕೂಡ ಬರೆದಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ ಸಾಂಗು. ನಮ್ಮ ಕ್ಯಾರೆಕ್ಟರ್ ಬಂದು ನನ್ನ ಲವ್ ಇಂಟ್ರೆಸ್ಟ್ ಬಂದು ಅದನ್ನ ಪ್ಲೇ ಮಾಡಿರೋದು ರಿಷಿಕಾ ನಾಯಕ್ ಅಂತ, ಈಗ ಜೂನಿ ಫೇಮ್ ಅವರು. ಆದರೆ ಶೂಟಿಂಗ್ ಮಾಡಿದ್ದು ನನಗೆ ನನ್ನ ಸಿನಿಮಾನೇ ಫಸ್ಟ್ ಅವರು. ಸೊ ಅವರು ಮೊದಲನೇ ದಿವಸ ಬಂದಾಗೇನೆ ಅವ್ರು ಸೆಲೆಕ್ಟ್ ಆದಾಗಿಂದ ಲೈಕ್ ನಮ್ಮಲ್ಲಿ ಒಂದು ಇದ ಒಂದು ಕಾರ್ಪೊರೇಷನ್ ಆಗಿರಲಿ, ಬಾಂಡಿಂಗ್ ಆಗಿರಲಿ, ನಮ್ಮ ಕ್ಯಾರೆಕ್ಟರ್ಸ್ಗೆ ತುಂಬ ಹೆಲ್ಪ್ ಆಯಿತು. ಸೊ ಒಂದೊಂದು ಸೀನ್ ನೋಡಿದ್ರೆ ನೀವು ಅದನ್ನೆಲ್ಲೂ ಒಂದು ಇದನ್ನು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತಲೇ ಅನ್ಸಲ್ಲ, ಅಷ್ಟು ಅದ್ಭುತವಾದ ನಟಿ ನೀವಾಗಲೇ ನೋಡಿರ್ಬೋದು ಈಗ. ಸೊ ಕಥೆಯಲ್ಲಿ ಅವರು ನಮ್ಮ ಚೈಲ್ಡ್ಹುಡ್ ಲವ್ ಸ್ಟೋರಿ. ಸೊ ನಾನು ಅವ್ರಿಗೆ ಅವ್ರ ಹಿಂದೆ ಬೀಳೋದಾಗಲಿ, ಪ್ರಪೋಸ್ ಆ ಥರ ಏನೂ ಇಲ್ಲ, ಎಕ್ಸಿಸ್ಟಿಂಗ್ ಕಪಲ್ಸ್ ನಾವು ಇದರಲ್ಲಿ ಫಿಲಮ್ನಲ್ಲಿ.
ಪುರುಷೋತ್ತಮನ ಮನೆಯಲ್ಲಿಯಾ?
ನಾವು ಚಿಕ್ಕ ಎಲ್ಲ ವಯಸ್ಸಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಹೋಗಿ ಎಲ್ಲ ಫಿಲಮ್ಮು ನಾವು ನೋಡ್ಕೊಂಬಂದು ನಾವು ರೋಡಲ್ಲಿ ಆಟ ಆಡೋದು, ಏ ನಾನು ಹೀರೋ ನೀನು ವಿಲನ್ನು ಅಂತ, ನಾನು ಹೀರೋ, ನಾನು ಇವಾಗ ಅವ್ರು ಆ ಫಿಲಮಲ್ಲಿ ಹಂಗೆ ಹಂಗೆ ಮಾಡ್ತೀನಿ, ನೀನು ಹಿಂಗೆ ಹೊಡಿಬೇಕು ಹಂಗೆ. ಸೊ ಎಲ್ಲರೂ ಎಲ್ಲರೂ ನನಗೆ ಇನ್ಸ್ಪಿರೇಷನ್ ಸರ್. ಈ ಥರ ಒಬ್ರು ಅಂತಲ್ಲ, ಪ್ರತಿಯೊಬ್ಬರು ನನಗೆ ಇನ್ಸ್ಪಿರೇಷನ್. ನಾವು ಎಲ್ಲರ ಸಿನಿಮಾನು ನೋಡ್ತೀವಿ. ಈಗ ರೀಸೆಂಟಾಗಿ ನಾವು ಪುನೀತ್ ರಾಜ್ಕುಮಾರ್ ಸರ್ ಫಿಲಮ್ಮು ತುಂಬ ನೋಡ್ತಾ ಇದ್ವಿ. ಅವ್ರದ್ದು ನಾನು, ನಮ್ಮ ಬ್ರದರು ಮತ್ತು ನಮ್ಮ ಇನ್ನೊಬ್ರು ಬ್ರದರು ಬಾಂಡ್ ರವಿ ಅಂತ, ಅವ್ರು ತುಂಬ ದೊಡ್ಡ ಅಭಿಮಾನಿ. ಸೊ ಅವರಿಂದ ಬಂದು ಅವರಿಂದ ಬಂದಿದ್ದು. ಸೊ ಪುನೀತ್ ರಾಜ್ಕುಮಾರ್ ಸರ್ ಫಿಲಮ್ ನೋಡಿ ತುಂಬ ನೋಡ್ತಿದ್ವಿ. ದರ್ಶನ್ ಸರ್ ಫಿಲಮ್ ನೋಡ್ತಾ ಇದ್ವಿ, ಯಶ್ ಸರ್ ಫಿಲಮ್ ನೋಡ್ತಾ ಇದ್ವಿ. ನನಗೆ personal favourite Jaggesh sir films. Jaggesh sir films ನಾವು ಇವತ್ತೂ ಯೂಟ್ಯೂಬಲ್ಲಿ ಹಾಕೊಂಡು ನಾವು ಫ್ರೆಂಡ್ಸ್ ಎಲ್ಲ ಇದ್ದಾಗ ನಾವು ನೋಡೇ ನೋಡ್ತೀವಿ. ಫ್ಯಾಮಿಲಿ ಕೂತಿ ಫ್ಯಾಮಿಲಿ ಸಮೇತ ಬಂದು ನೋಡಿದ್ರೆ ಇದು ಫ್ಯಾಮಿಲಿ ಜಾನರ್. ಅಂದರೆ ಇದ್ರಲ್ಲಿ ಯಾವುದೋ ಅನ್ವಾಂಟೆಡ್ ಫೈಟ್ ಆಗಿರಲಿ, ರಕ್ತ ಅದು ಇದು ವಲ್ಗರು ಏನೂ ಇಲ್ಲ. ಇದು ಒಂದು plain simple family entertainment, family drama, comedy drama film.
ಎಲ್ಲಿ ಹೊರಟದ್ದು ನೀನು?
ದುಬೈಗೆ.
ಒಂಟೆ ಮೇಯಿಸ್ಲಿಕ್ಕೆ ಹೋಗುದ ನೀನಲ್ಲಿ? ಹೋಗು ಹೋಗು ಮಾರೆ, ಬರುವಾಗ ನನಗೆ ಸಹ ಒಂದು ವಿಷಯ ಆಯ್ತಾ?
ಏ ಅದು ವೀಸಾ ಹೋಗ್ಲಿಕ್ಕೆ.
ಎರಡರಲ್ಲಿ ಸಹ ಹೋಗುದೇ ಅಲ್ಲ.
ಎಲ್ಲೋ ಒಂದ್ ಕಡೆ ನೀವು ಕನೆಕ್ಟ್ ಆಗೇ ಆಗ್ತೀರಾ ಸರ್. ಫಿಲಮ್ಮು ನೀವು ಸ್ಟಾರ್ಟಿಂಗು ಸ್ಟಾರ್ಟ್ ಆಗಿ ಒಂದು ಐದು ನಿಮಿಷಕ್ಕೇನೆ ಇಲ್ಲ ಇದು ನನ್ನ ಲೈಫ್ದೇ ತರ ಇದೆ, ಪುರುಷೋತ್ತಮ ಪುರುಷೋತ್ ನಿಮ್ಮಲ್ಲಿ ಒಬ್ಬ ಪುರುಷೋತ್ತಮನನ್ನ ನೀವು ಕಾಣೇ ಕಾಣ್ತೀರಾ. ಸೊ ಇದನ್ನ ನೋಡಿದರೆ ನಮ್ಮ ಸೆನ್ಸರ್ ಬೋರ್ಡ್ ಅವರು ಯು ಸಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಪುರುಷೋತ್ತಮ ರೆಪ್ರೆಸೆಂಟ್ಸ್ ಹೋಪ್. ಒಬ್ಬ ಒಬ್ಬ ವ್ಯಕ್ತಿ ತನ್ನ ಡ್ರೀಮ್ ಹಿಂದೆ ಹೋಗಿ ಡ್ರೀಮ್ ಅಚೀವ್ ಮಾಡಿ ಆ ಡ್ರೀಮ್ ಸಿಕ್ಕಿದಾಗ ನಾನು ಇಷ್ಟೇನಾ ಇದು ಕುಡ್ದಾಡಿದ್ದು, ಇದಕ್ಕೆ ನಾನು ಇಷ್ಟೊಂದು ಕಿತ್ತಾಡಿದ್ದು ಅಂತ ಇದೆಯಲ್ಲ. So it's a hope, like ಅದು ತುಂಬ ಕುಗ್ದಾಗ ಇಲ್ಲ ತುಂಬ ಒಂದು ಸೋತಾಗ ಹೇಗೆ ವಾಪಸ್ ಬರಬೇಕು, ಹೋಪ್ನ ಕಳ್ಕೊಬಾರ್ದು ಅನ್ನೋದೇ ಫಿಲಮ್.
ನಾನು ಸಹ ದುಬೈಯಲ್ಲಿದ್ದೆ. ಹತ್ತು ವರ್ಷ ವ್ಯಾಪಾರ ಮಾಡ್ತಿದ್ದೆ, ಮತ್ತೆ ಐದು ವರ್ಷ ಒಳಗಿದ್ದೆ.